ನಮ್ಮ ಜಿಲ್ಲಾಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು, ಸಿದ್ದರಾಮಯ್ಯ ಸಾಹೇಬ್ರವರು ಅವರು ತೀರ್ಮಾನವನ್ನು ಮಾಡಬೇಕಾಗ್ತದೆ. ಸೊ ಹೈಕಮಾಂಡ್ ತೀರ್ಮಾನದ ಮೇಲೆ ಮುಂದಿನ ಸನ್ನಿವೇಶಗಳು ನಡೀತದೆ.
ಯಾವ್ದಾದ್ರು ಕಂಡೀಷನ್ ಹಾಕಿದಾರ? ಯಾವ್ದಾದ್ರು ಕಂಡೀಷನ್
ಯಾವುದೇ ಷರತ್ತು ಹಾಕಿಲ್ಲ. ನಮ್ಮ ಜೊತೆಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಷರತ್ತು ಹಾಕಿಲ್ಲ. ಬಟ್ ಬಹುಶಃ ಹೈಕಮಾಂಡ್ನಲ್ಲಿ ಏನು ಮಾತಾಡಿದಾರೋ ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಷರತ್ತಿಲ್ಲ ಅಂದ್ರೆ ಲೇಟ್ ಅದಕ್ಕಂತ ಸರ್.
ಶರತ್
ಷರತ್ತ ಇಲ್ಲ ಅಂದ್ರೆ ಲೇಟ್
ಈಗಾಗಲೇ ನೀವು ಮಾಧ್ಯಮದವರೇ, ನಾನು ನೋಡ್ತಾ ಮಾಧ್ಯಮನ ನೋಡಿ 2-3 ದಿನದಿಂದ ಬರ್ಬೋದು ಅಂತ ನಾನು ಭಾವಿಸಿದ್ದೀನಿ.
ಅಲ್ಲ ಸರ್, ಷರತ್ತು ಇಲ್ಲ ಅಂದ್ರೆ ನೀವು ಜಾಯ್ನಿಂಗ್ ಲೇಟ್ ಅದಕ್ಕಂತ.
ಸರ್, ಈಗ ನೀವು
ಜಾಯ್ನಿಂಗ್
ಇಲ್ಲ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವರಾಜ್ ತಂಗಡಿಗಣ್ಣವರು ಸಂಪರ್ಕದಲ್ಲಿದ್ದಾರೆ.
ನೀವು ಸಹ ಮೀಟಿಂಗ್ ಮಾಡಿದ್ರಿ
ಸರ್, ಈಗ ಷರತ್ತಿಲ್ಲ ಅಂದ್ರ ಲೇಟ್ ಯಾಕೆ
ಇಲ್ಲ, ಯಾವುದೇ ಇಲ್ಲ.
ವಾಪಸ್ ಬಂದ್ರು ಅಂತ ಹೇಳ್ತಾ ಇದಾರೆ.
ಈಗ ಅವರು ವೈಯಕ್ತಿಕ ಪೂಜೆ ಮಾಡಿಸೋದಕ್ಕೂ ನಾನು ಹೇಳೋದಕ್ಕೂ
ಸರ್. ಈಗ ನೀವು ಅವ್ರ ಸಂಪರ್ಕದಲ್ಲಿದ್ದೀರಾ, ಕರ್ಕೊಂಡು ಉತ್ಸಾಹ ಇಲ್ಲ, ನೀವೇ ಕರ್ಕೊಂಡು ಹೋಗಿರೋದು?
ನಾವೆಲ್ಲ ನಮ್ಮ ಉಸ್ತುವಾರಿ ಸಚಿವರ ಅಂತ ಶಿವರಾಜ್ ತಂಗಡಿಗೆ ಅಣ್ಣವ್ರ ಸಂಪರ್ಕದಲ್ಲಿ ಇದ್ದಾರೆ.
ಸರ್, ಈಗ
ಸೊ
ಯಾವತ್ತು ಸರ್ ಲೇಟ್ ಆಗ್ತಾ ಇದೆ ಅಂತ
ಷರತ್ತಿಲ್ಲ ಅಂದ್ರೆ ಯಾಕೆ ಲೇಟ್ ಆಗ್ತಿದೆ ಜಾಯ್ನ್ ಆಗಕ್ಕಂತ? ಅವ್ರು MLC ಮಾಡ್ರಿ ಅಂತ ಹೇಳಕತ್ತಾರಲ್ಲ,
ಅವ್ರನ್ನ ಕೇಳ್ಬೇಕು, ಈಗ ಅವ್ರನ್ನ ಕೇಳ್ಬೇಕು.
MLC ಕೇಳಾಕತ್ತಾರ ಅಂತ.
MLC ಮಾಡೋದ್
ಅದು ಯಾವುದೇ ಪ್ರಸ್ತಾಪ ಇವತ್ತು ನಮ್ಮ ಮುಂದಿಲ್ಲ, ಅವ್ರು ಯಾವುದೇ ಪ್ರಸ್ತಾಪ ಮಾಡಿಲ್ಲ. ಸೊ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ತೈತೆ ಅದಕ್ಕೆ ಇವತ್ತು ನಾವು ಕೂಡ ಬದ್ಧರಾಗಿರ್ಬೇಕಾಗ್ತದೆ.
ಸಿಎಂ ಮಾಡಕ್ ಆಗಲ್ಲ ಅಂತ
CM
ನಾಳೆ ಸಮಾವೇಶದಲ್ಲಿ ಭಾಗವಹಿಸ್ತಾರ?
ಸ್ಪಷ್ಟವಾಗಿ ಹೇಳ್ಯಾರ.
ಅದು ಅವ್ರು ಕೇಳ್ಬೇಕ್ರಿ, ನಾನು ಕೇಳಿರಿ ನಾನೇ.
ಅಲ್ಲಲ್ಲ, ನೀವು ಕೇಳ್ತೀವಿ.
ಇಲ್ಲ
ಇಲ್ಲ, ರ್ಯಾಲಿ ನಮ್ಮದೇ, ಕ್ಯಾಂಡಿಡೇಟು ಪಕ್ಷದ ವತಿಯಿಂದಾನೇ ಕೊಡ್ತಾ ಇರೋದು. ಬಟ್ ಸೇರ್ತಾರಿಲ್ಲ ಅಂತಕ್ಕಂಥದ್ದು ಮುಂದೆ ಅವರು ತೀರ್ಮಾನ ತೆಗೆದುಕೊಳ್ತಾರೆ.
ಸರ್. ಸರ್, ನಾಳೆ ಯಾರು ಬರ್ತಾರೆ?
ನಾಳೆ ಈಗಾಗಲೇ ನಮ್ಮ ಹಿರಿಯ ಸಚಿವರಾಗಿರ್ತಕ್ಕಂಥ HK Patil ಸಾಹೇಬ್ರವ್ರು ಬರ್ತಾ ಇದ್ದಾರೆ, ಮತ್ತು ಲಕ್ಷ್ಮಣ್ ಸವದಿ ಅಣ್ಣವ್ರು ಬರ್ತಾ ಇದ್ದಾರೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ,
ಜಾರಕಿಹೊಳಿ.
ಜಮೀರ್.
BZ Zameer Ahmed Khan ಅಣ್ಣವ್ರು ಬರ್ತಾ ಇದ್ದಾರೆ, ಮತ್ತು ನಾಗೇಂದ್ರ ಅವರು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ, ಮತ್ತು H ಆಂಜನೇಯವರು ಮಾಜಿ ಸಚಿವರು ಕೂಡ ಭಾಗಿಯಾಗ್ತಾರೆ.
Right sir.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.